ಅದೃಷ್ಟವಲ್ಲ, ಹಂಗೆ ಬಂದು ನಿಂತ್ಕೊಂಡು ತಗೊಂಡೋಗಿ.
ನಮ್ಮದೊಂದು ಐದಾರು ತಿಂಗಳು ಇರ್ತದೆ ಸಾಕು. ಐದಾರು ತಿಂಗಳು ಸುಮ್ಮನೆ ಅವರು ಒಂದು ಸ್ವಲ್ಪ ರೈಟು ಸುಮ್ಮನೆ ಕೊಟ್ಟೇ ಬಿಡೋದು.
ಹ್ಞೂ
ಒಂದು ಐದಾರು ತಿಂಗಳು ಇದ್ರೆ ಸಾಕು ನಮ್ದು.
ಐದಾರು ತಿಂಗಳಿಗೆಲ್ಲ ಶುಂಠಿ ಬರಲ್ಲ.
ಸ್ವಲ್ಪ ಸುಂಟು ಬಿಟ್ಟಿರ್ತೈತೆ ದಿನ.
ಆರು ತಿಂಗಳಿಗೆಲ್ಲ ಬಂದಿರುತ್ತೆ.
ಆರು ತಿಂಗ್ಳಿಗೆ ಬಂದಿರುತ್ತೆ ನಂಗೆ ಗೊತ್ತು. ಆಗ ಒಂದು ಸ್ವಲ್ಪ ರೈಟು ಇರ್ತೈತೆ, ಸುಮ್ಮನೆ ಕೊಡೋದು. ಖರ್ಚಿಗೆ ದುಡ್ಡು.
ಕೈ ಕೈಲಿ ಹಾಕೊಂಡು ಉಪಯೋಗ ಮಾಡ್ಬೇಕು ನಾವು.
ಅದು ಶುಂಠಿಯ ಹಂಗೆ ಬಿಟ್ಕೋಬಾರ್ದು, ಎಲ್ಲ ನೋಡಂಗೆ.
ಒಂದು ಐದು ಕೆ ಜಿ ಬರ್ತೇನಪ್ಪ ಇದು.
ನಾನು ಫೋಟೋ ತೆಗೆದು ಕಳಿಸು.
ಇವನು ಬೆಟ್ಟದ ಅಭಿ.
ಮಂಜು ಕಳಿಸು.
ಹ್ಞೂ.
ಮಂಜು ಆರಲ್ಲಿ ಮಂಜು ಆರಲ್ಲಿ ಮಂಜಿಗೆ ಚಳಿ ಚಳಿ ಹಾಕೊಂಡು
ಹಲೋ, ಹಾಯ್, ನಮಸ್ತೆ. ಶುಂಠಿ ಬೀಜಕ್ಕೆ ನಾವೇ ಕಿತ್ಕೋತಾ ಇದ್ದೀವಿ, ನಮ್ಮದೇ ಬೀಜಕ್ಕೆ ಕೊಡ್ತೀವಿ ಅಂತ ಕೂಡ ಹೇಳಿದ್ದೆ. ಸೊ ಈ ಬಾರಿ ಬೀಜಕ್ಕೆ ಕೇಳುವಂಥವ್ರು ಸಂಖ್ಯೆ ಕಡಿಮೆ ಆಗಿದೆ. ಅದರಲ್ಲೂ ನಮ್ಮ ಮಲೆನಾಡು ಪ್ರದೇಶಗಳಲ್ಲಿ ಬೀಜಕ್ಕೆ ಹಾಕುವಂಥವ್ರು ಅಂದರೆ ಬೇರೆ ಕಡೆ ಹೋಗಿ ತಗೊಬರ್ತಾರೆ. ಹಾಸನ್, ಮೈಸೂರು ಈ ಭಾಗಗಳಲ್ಲಿ ಹೋಗ್ತಾ ಇರ್ತಾರೆ. ಕೊಡಗು ಭಾಗಗಳಲ್ಲಿ, ಕೊಡಗು ಅಥವಾ ಈ ಕಡೆ ಇನ್ನೂ ಸ್ವಲ್ಪ ಒಳಗಡೆ ಬಂದರೆ ಈ ಭೂಮಿಗಳಲ್ಲಿ ಬೆಳೆದಿರುವಂಥ ಶುಂಠಿನ ಬೀಜಕ್ಕೆ ಅದು ಅಂದರೆ ಅತಿ ಕಡಿಮೆ ಸಂಖ್ಯೆನಲ್ಲಿ ಕೇಳೋವಂಥದ್ದು. ಸೊ ಬಟ್ ನಾನೇನು ಮಾಡ್ತಾಯಿದ್ದೀನಿ ಅಂದರೆ ನಂದನ್ನೇ ಬೀಜಕ್ಕೆ ನಾನೇ ಕಿತ್ಕೋತಾ ಇದ್ದೀನಿ. ಸೊ ಹಾಗಾಗಿ ನೋಡೋಣ, ನಾನು ಯಾವ ಜಾಗಕ್ಕೆ ಹಾಕಬೇಕು ಅಂತೇಳಿ ಅಂದ್ಕೊಂಡಿದ್ದೆ ಅಂದರೆ ಅದು ಮುಂಚೆನೇ ಹೇಳಿದ್ದೆ ನಾನು ನಿಮಗೆ ಕಳೆದ ವಿಡಿಯೋಗಳಲ್ಲಿ.
ಅಡಿಕೆ ಗಿಡ ಏನು ಹಾಕಿದ್ದೀವಲ್ಲ, ಸೊ ಅಲ್ಲಿ ಕಾಫಿಗಳು ಕಾಫಿ ಕೂಡ ಇದೆ, ರೋಬಸ್ಟ ಸಿ ಎಂಟಾರು. ಸೊ ಅದರ ಮಧ್ಯೆ ಕಡುವು ಎಲ್ಲ ಅಂದರೆ ಲೈನ್ ಟು ಲೈನ್ ಏನು ಕಡುವೆಲ್ಲ ತೆಗೆದು ಅದರಲ್ಲಿ ಗ್ಯಾಪ್ ಮಾಡಿ ಹಾಕುವಂಥದ್ದು ಸ್ವಲ್ಪ ಶ್ರಮ ಇದೆ. ಸೊ ಅಲ್ಲಿಗೆ ಹಾಕಬೇಕು ಅಂತೇಳಿ ಅಂದ್ಕೊಂಡಿದ್ದೀನಿ. ನೋಡೋಣ, ಒಂದು ಹತ್ತು ಚೀಲದಷ್ಟು ಹಾಕುವ ಅಂಥೇಳಿ. ಸೊ ಈ ಸರಿ ನಮ್ಮದು ಏನೇನೆಲ್ಲ ಎಕ್ಸ್ಪೆಕ್ಟೇಷನ್ಸ್ ಮಾಡ್ಕೊಂಡಿದ್ವಿ, ಬೆಲೆ ಒಂದು ಅಟ್ಲೀಸ್ಟ್ ಒಂದು ಎರಡು ಸಾವಿರ, ಎರಡು ಎರಡೂವರೆ, ಮೂರು ಸಾವಿರ ತನಕ. ನೋಡಿ, ಕಡಿಮೆ ಹಾಕಿರೋವಂಥವ್ರು ನಾನು ಮುಂಚೆನೇ ಹೇಳ್ದಾಗೆ ಕಡಿಮೆ ಬಂಡವಾಳ ಹಾಕಿ ಕಡಿಮೆ ಅಂದರೆ ಅವ್ರದ್ದೇ ಜಮೀನು, ಶುಂಠಿ, ನೀರು ಎಲ್ಲ ಇದ್ದವ್ರದ್ದು ಹೆಂಗೋ ತಡ್ಕೋತಾರೆ ಈ ಬೆಲೆಯಲ್ಲಿ. ಸಾವಿರದ ಇನ್ನೂರು, ಸಾವಿರದ ಮುನ್ನೂರಕ್ಕೆ ಬಂದು ನಿಂತಿದೆ. ಎಲ್ಲ ಜಮೀನು ಬೇರೆಯವ್ರದ್ದು, ನೀರು ಬೇರೆ, ಅದು ಎಲ್ಲ ಬೇರೆಯವ್ರ ಭೂಮಿಯನ್ನು ಮಾಡ್ಕೊಂಡಿದ್ರೆ ತುಂಬ ಕಷ್ಟ. ಸೊ ಹಾಗಾಗಿ ರೈತರ ಪಾಡಿಗೆ ರೈತರು ಬಿಟ್ಟರೆ ಸಾಕಪ್ಪ, ಅವರೇನೋ ಬೆಳ್ಕೊಂಡು ಒಂದು ಹತ್ತು ಇಪ್ಪತ್ತು ಚೀಲ ಬೆಳ್ಕೊಂಡು ಏನೋ ಮಾಡ್ತಾರೆ. ಮಿಡ್ಲಲ್ಲಿ ಬಂದುಬಿಟ್ಟು ಮಧ್ಯವರ್ತಿಗಳ ಹಾವಳಿಗಳಿಂದ ನೋಡಿ ಹಿಂಗೆಲ್ಲ ಆಗ್ಬಿಡ್ತು ಈ ಸರಿ. ನೋಡಿ, ಲಾಸ್ಟ್ ಟೈಮ್ ಆರು ಸಾವಿರ ರೂಪಾಯಿ ಬೀಜ ಶುಂಠಿ ತೊಗೊಂಡು ಈ ಸರಿ ಎರಡು ಸಾವಿರ ರೂಪಾಯಿ ಶುಂಠಿ ಬೀಜದ ಶುಂಠಿ ಕೇಳೋವಂಥವ್ರು ಕಡಿಮೆ ಆಗಿದ್ದಾರೆ ಅಂತ ಹೇಳಿದ್ರೆ ಒನ್ ಇಯರ್ಗೆ ಎಷ್ಟು ಡಿಫ್ರೆನ್ಸ್ ಆಗಿದೆ ಅಂತೇಳಿ ನೀವೇ ಭಾವಿಸ್ಕೋಬೇಕು. ಸೊ ಈ ಬಾರಿ ಏನು ಮಾಡ್ತಿದ್ದಾರೆ ಅಂತ ಹೇಳಿದ್ರೆ, ಎಲ್ಲರೂ ಶುಂಠಿಯನ್ನು ಬಿಟ್ಟು ಮತ್ತೆ ಕಾಫಿ ತೋಟಕ್ಕೆ ಜಾಸ್ತಿ ತಲೆ ಕೆಡಿಸ್ಕೊತಾ ಇದ್ದಾರೆ. ಯಾಕೆಂತೇಳಿದ್ರೆ ಕಾಫಿ ರೇಟ್ ಬಂದು ಇಪ್ಪತ್ತ್ಮೂರು ಸಾವಿರ ತನಕ ನಿಂತಿದೆ. ಐವತ್ತು ಕೆ ಜಿ ಬೆಳೆಗೆ ಇಪ್ಪತ್ತ್ಮೂರು ಸಾವಿರ ಅಂತ ಹೇಳಿದ್ರೆ ನೋಡಿ, ಅದಕ್ಕೆ ಡಿಪೆಂಡ್ ಆಗ್ತಾಯಿದ್ದಾರೆ ಇವಾಗ ಎಲ್ಲ. ಅದಕ್ಕೆ ಮುಗಿ ಬಿದ್ದು ಬಿಡ್ತಾರೆ, ತೋಟ ನೀಟ್ ಮಾಡೋಣ, ತೋಟ ತೋಟ ತೋಟ. ಸೊ ಯಾವ ಬೆಳೆಯನ್ನು ಯಾವ ಅಂತೇಳಿದ್ರೆ, ಊರವರೆಲ್ಲ ಏನೋ ಒಂದು ಬೆಳೆ ಮಾಡ್ತಾರೆ ಅಂತೇಳಿದ್ರೆ ಅದೇ ಬೆಳೆ ಮಾಡೋವಂಥದ್ದು, ಅಥವಾ ನಮ್ಗೇನು ಅನ್ಸುತ್ತೆ ಅದನ್ನು ಮಾಡ್ತಾ ಇರಬೇಕು. ಮಿಶ್ರ ಬೆಳೆ ಇದ್ದರೆ ಮಾತ್ರ, ನಾನು ಕಳೆದ ವಿಡಿಯೋಗಳಲ್ಲೆಲ್ಲ ಹೇಳಿದ್ದೀನಿ ನೋಡಿ, ಮಿಶ್ರ ಬೆಳೆ ಮಾಡಿದ್ರೆ ಒಂದು ಬೆಳೆನಲ್ಲಿ ಹೋದರೆ ಒಂದು ಬೆಳೆನಲ್ಲಿ ತಗೋಬೋದು ಅಂತೇಳಿ. ಸೊ ಅದನ್ನು ಎಷ್ಟು ಜನ ಕಿವಿಗೆ ಹಾಕ್ಕೊಂಡಿದ್ರೋ ಇಲ್ವೋ ಗೊತ್ತಿಲ್ಲ. ಸೊ ಈ ಬಾರಿ ಶುಂಠಿನಲ್ಲಿ ತುಂಬ ಹೊಡೆತ ಬಿದ್ದಿದೆ. ನನಗೇನೆ ಶುಂಠಿ ಎಷ್ಟೋ ಮಂದಿ ಕೇಳ್ತಿದ್ದಾರೆ, ಹೆಚ್ಚು ಕಡಿಮೆ ಒಂದು ಐದು ಸಾವಿರ ಚೀಲದಷ್ಟು ನನಗೆ ಕೇಳ್ತಿದ್ದಾರೆ, ಹಣ ಕೊಡಿಸಿ ಅಂತೇಳಿ. ಸೊ ಈ ಒಂದು ಬೆಲೆನಲ್ಲಿ ಕೇಳಿ ಕೊಡಿಸೋದಕ್ಕೆ ಬ್ರೋಕರ್ಗಳಿಗೆ ನನಗೆ ಬೇಜಾರಾಗೋಗ್ಬಿಟ್ಟಾಯ್ತು. ಸಾವಿರದ ಇನ್ನೂರಲ್ಲಿ ಕೇಳೋ ಅಂಥದ್ದು ಎಷ್ಟು ಎಷ್ಟು ಅಂದರೆ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ, ಅಷ್ಟು ಖರ್ಚು ಮಾಡಿ ಮಾಡಿರ್ತೀರ. ಸೊ ಏನು ಮಾಡೋಕ್ಕಾಗಲ್ಲ ಈ ಬಾರಿ. ಅದಕ್ಕೇ ಹೇಳೋದು, ಜಾಸ್ತಿ ಅತಿಯಾಗಿ ಯಾಕೆ ಇದು ಮಾಡ್ತೀರಾ, ಜಮೀನು ಜಾಸ್ತಿ ಇದೆ ಅಂದ್ಬಿಟ್ಟು ಅದು ಅತಿಯಾಗಿ ಇದು ಮಾಡಬೇಡಿ. ಒಂದು ಹತ್ತು ಹತ್ತು ಚೀಲದ ಒಳಗಡೆ ಹಾಕ್ಕೊಂಡ್ರೆ ನಿಮಗೆ ಉತ್ತಮ. ಸುಮ್ಮನೆ ಜಾಸ್ತಿ ಶುಂಠಿಯನ್ನು ಹಾಕಿ ತುಂಬ ಅಂದರೆ ಸಾಲಕ್ಕೆ ಸಾಲ ಸುಳಿಗಾಗಲಿ ಇನ್ನೊಂದಾಗಲಿ ತುಂಬ ಸಮಸ್ಯೆಗಳಿಗೆ ಸಿಲುಕಾಕೋಬೇಡಿ. ಸೊ ನಾವು ನಾನು ನೋಡಿ ಇಲ್ಲಿ ಬೀಜ ಕಿತ್ಕೊಂಡಿದ್ದೀನಿ ಈಗ ಆಲ್ರೆಡಿ ಒಂದು ಎಂಟು ಚೀಲದಷ್ಟು ಕಿತ್ತಾಗಿದೆ.
ಎಷ್ಟು
ಕಿತ್ತು ಅದು ತೂಕ ಹಾಕಿ ಎಲ್ಲ ಇಡ್ತಾ ಇದ್ದೀನಿ. ಅದನ್ನು ಇನ್ನು ಮುಂದಿನ ಕೆಲಸಗಳು ಏನು ಮಾಡಬೇಕು ಅದನ್ನು ಮಾಡಬೇಕಾಗತ್ತೆ. ಸೊ ಹಾಗಾಗಿ ನೀವುಗಳು ಅಷ್ಟೇ ಜಾಸ್ತಿ ಅತಿಯಾಗಿ ಬೀಜ ಶುಂಠಿ ತೊಗೊಂಡು ಕಡಿಮೆ ರೇಟಿದೆ ಈ ಸರಿ ಅಂದ್ಬಿಟ್ಟು ಅತಿಯಾಗಿ ತೆಗೆದು ಹಾಕ್ಲಿಕ್ಕೂ ಅಂತೂ ದಯವಿಟ್ಟು ಹೋಗಬೇಡಿ. ತುಂಬ ಹೊಡೆತ ಬಿದ್ದರೆ ಸರಿ ಬೀಳುತ್ತೆ, ಅದರ ತಡ್ಕೊಳ್ಳೋ ಕೆಪಾಸಿಟಿ ಇರಬೇಕು.
ಕೊಡಿ, ಇನ್ನೊಂದು ನಲ್ವತ್ತೆರಡು ಕೊಡಿ, ನಲ್ವತ್ತೆರಡು ಕೊಡಿ, ನಲ್ವತ್ತೆರಡು ಐತೆ ಬರ್ರಿ.
ಸೊ ನಾನು ಆಗ ಹಾಗಾಗಿ ನಾನು ಇಷ್ಟು ನಿಮಗೆ ಶುಂಠಿ ಬಗ್ಗೆ ಎಷ್ಟೇ ಏನೇ ಮಾತಾಡಿದ್ರು ನಾನು ನನ್ನ ಎಷ್ಟೇ ಬೇಕಾದರೆ ಅದನ್ನು ಹಾಗೇ ಉತ್ತಾಕೋಕ್ಕೂ ರೆಡಿ ಇದ್ದೆ. ಆದರೆ ಅಷ್ಟು ಅಂದರೆ ಒಂದು ಒಂದು ರೇಂಜಿಗೆ ಅದನ್ನು ತಡ್ಕೊಳ್ಳೋಷ್ಟು ಕೆಪಾಸಿಟಿ ಇರಬೇಕು. ಶುಂಠಿ ಹೋಯ್ತಂತ ಶುಂಠಿನೇ ನಂಬ್ಕೊಂಡು ಅದನ್ನೇ ಆಮೇಲೆ ಎಷ್ಟೋ ಜನ ಸಾಲ ಮಾಡ್ಕೊಂಡು ಏನೇನೆಲ್ಲ ಆಗೋಗ್ಬಿಡ್ತಾರೆ. ಸೊ ಇದೆಲ್ಲ ಆಗುತ್ತೆ. ಸೊ ಹಾಗಾಗಿ ಒಂದು ಸ್ವಲ್ಪ ಅದರ ಹೇಳ್ದಾಗೆ ಒಂದು ಐದು ಹತ್ತು ಚೀಲದಲ್ಲಿ ಹತ್ತು ಇಪ್ಪತ್ತು ಚೀಲದ ಒಳಗಡೆ ಬೆಳೆದು ಒಳ್ಳೆ ಬೆಲೆಯನ್ನು ತಗೊಂಡ್ರೆ ಸಾಕು ಅಷ್ಟೆ.
ಅಲ್ಲ, ಬರ್ಕೊಳ್ತಿದ್ದಲ್ಲ, ಹಂಗೆ ಬರ್ಕೊಳ್ತಿಲ್ಲ, ಹಾಕ್ತಿಲ್ವಾ?
ಸೊ ಈ ಬಾರಿ ಯಥೇಚ್ಛವಾಗಿ ಹಾಕ್ಲಿಕ್ಕೆ ಹೋಗ್ಬೇಡಿ, ಸರಿಯಾಗಿ ಬೀಳುತ್ತೆ ಹೇಳ್ತಾ ಇದ್ದೀನಿ.
ನಿಮ್ಮ.
ಆ್ಯಂಡ್ ಸೊ ನೋಡಿ, ಇದೇ ನಂದು ಶುಂಠಿ ಹಾಕುವ ಜಾಗ. ನೋಡಿ, ಇಲ್ಲೇನು ಪೈಪ್ ಮಧ್ಯದಲ್ಲಿ ಬಿದ್ದಿದೆ ನೋಡಿ, ಅಲ್ಲೊಂದು ಇದು ಹೋಗುತ್ತೆ, ಟ್ರಂಚ್ ಹೊಡೆಸ್ತೀನಿ ಸಣ್ಣ ಇಟಾಚಿನಲ್ಲಿ ಮಧ್ಯದಲ್ಲಿ ಮಿಡ್ಲಲ್ಲಿ. ಆ ಕಡೆ ಈ ಕಡೆ ಮಣ್ಣು ಹಾಕತ್ತೆ, ಎರಡೆರಡು ಗುಣಿ ಬರುತ್ತೆ ಆ ಸೈಡು. ಅಂದರೆ ಅಡಿಕೆ ಗಿಡ ಸೈಡಿಗೆ ಎರಡೆರಡು ಗುಣಿ ಬರೋ ಥರ ಮಾಡಿಬಿಟ್ಟು ಹಾಕುವ ಅಂತೇಳಿ. This is the last time ಈ ಈ ತೋಟದೊಳಗಡೆ ಹಾಕುವಂಥದ್ದು. ಸೊ ಇದೊಂದು ಸಾರಿ ಹಾಕುವ ಅಂಥೇಳಿ ಮನಸ್ಸು ಮಾಡಿರೋದ್ರಿಂದ ಸೊ ಇದರೊಳಗಡೆ ಹಾಕ್ತಾಯಿದ್ದೀವಿ. ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನಿದೆ ಅದನ್ನು ಸ್ವಲ್ಪ ನಮಗೆ ಇದರೊಳಗಡೆ ಹಾಕಿದ್ರೆ ಏನೇನೆಲ್ಲ ಆಗಬಹುದು, ಏನಾದರೂ ಅಡಿಕೆಗೆ ಅಥವಾ ಇನ್ನೊಂದು ಕಾಫಿ ಗಿಡಕ್ಕೆ ಏನಾದರೂ ಎಫೆಕ್ಟ್ ಆಗುವಂಥ ಚಾನ್ಸಸ್ ಇದೆಯಾ ಇಲ್ವಾ, ಅದನ್ನೆಲ್ಲ ಸ್ವಲ್ಪ ಗಮನ ಹರಿಸಿ ನಮಗೊಂದು ಕಮೆಂಟ್ ಹಾಕಿ. ನೋ ಪ್ರಾಬ್ಲಮ್, ಏನಾಗಲ್ಲ. ಸೊ ಎನಿವೇಸ್ ನೋಡಿ ಇಷ್ಟೆಲ್ಲ ಇದ್ದಾವೆ. ಈಗ ನೆಕ್ಸ್ಟು ಈ ಸರಿನೂ ಅಷ್ಟೇ. ಈಗ ಏನು ನೋಡಿ ನೀರೆಲ್ಲ ಹೊಡಿತಾ ಇದ್ದೀನಿ, ಅದನ್ನು ಸ್ವಲ್ಪ ಹದ ಮಾಡ್ಕೋಬೇಕು, ಉಳು ಉತ್ಕೋಬೇಕು, ತುಂಬ ಹಳ ಎಲ್ಲ ಇದೆ. ಸೊ ಇದನ್ನೆಲ್ಲ ನೋಡಿ ಶ್ರಮ ತುಂಬ ಇದೆ ಇದಕ್ಕೂ ಕೂಡ. ಹಾಗಾಗಿ ಓಕೆ, ಎನಿವೇಸ್ ಶುಂಠಿ ಬೆಳೆಗಾರರಿಗೆ ಈ ಬಾರಿ ಆದರೂ ಸ್ವಲ್ಪ ಬೆಲೆ ಸಿಕ್ಕಲಿ ಅಂಥೇಳಿ ದೇವರಲ್ಲಿ ಪ್ರಾರ್ಥನೆ ಅಷ್ಟೇ. ಸೊ ಹಾಗಾಗಿ ನಮ್ಮ ಕೆಲಸ ನಮ್ಮದು, ಪ್ರತಿಫಲ ಅವನದು. ನಾನೇನು ಹೇಳಿದ್ರೆ ನಿಮಗೆಲ್ಲ ಇದು ಮಾ ಆಗೋಕ್ಕಾಗಲ್ಲ, ಇಷ್ಟೇ ಸಿಗುತ್ತೆ ಅಷ್ಟೇ ಸಿಗುತ್ತೆ ಅಂತ. ಹೆಸರೆಣ್ಣೆ ವ್ಯಾಪಾರ ಅಂತೇಳಿ ಹೇಳ್ತಾರಲ್ಲ ನೋಡಿ, ಹಾಗೆ ಇದು ಸ್ವಲ್ಪ ಆಚೆ ಈಚೆ ಆಗ್ಬಿಡುತ್ತೆ. ಇದ್ರ ಬೆಲೆಯನ್ನು ನಿಗದಿ ಮಾಡಲಿಕ್ಕೆ ಕಷ್ಟ ಸಾಧ್ಯ ಉಂಟು. ಸೊ ಮಾಡೋ ಕೆಲಸ ಮಾಡೋಣ, ಪ್ರತಿಫಲ ಅವನಿಗೆ ಬಿಟ್ಬಿಡೋಣ, ಏನಂತೀರಾ? ಎಸ್.
Yes, okay, thank you, keep watching. Next ವಿಡಿಯೋದಲ್ಲಿ ಸಿಗೋಣ, ಓಕೆನಾ?